ಸಂಬಂಧಪಟ್ಟ ಹಾಗೆ ಅನೇಕ ಸ್ಥಳಗಳನ್ನು ಸಂರಕ್ಷಿಸಿ ಮಾನ್ಯುಮೆಂಟ್ ಅಂತ ಮಾಡಿ ಇಟ್ಟಿದ್ದಾರೆ. ಅವನ್ನೆಲ್ಲ ನೋಡಿಕೊಂಡು ಬರಲಿಕ್ಕೆ ಒಂದು ದಿನ ಬೇಕಾಗುತ್ತೆ. ಅದು ಯಾವ್ದ್ಯಾವುದು? ಮೊದಲನೇದು ಬಾರಾನಾಗೋರ್ ಮಠ. ಬಾರಾನಾಗೋರ್ ಮಠ ಕಲ್ಕತ್ತಾದಲ್ಲಿ ಬರುತ್ತೆ, ಗಂಗೆಯ ಇನ್ನೊಂದು ದಡದಲ್ಲಿ ಬರುವಂಥದ್ದು. ಬಾರಾನಾಗೋರ್ ಮಠದಲ್ಲಿ ಶ್ರೀರಾಮಕೃಷ್ಣರ ಸನ್ಯಾಸಿ ಶಿಷ್ಯರು ಮೊದಲು ರಾಮಕೃಷ್ಣ ಮಹಾಸಂಘವನ್ನು ಸಂಸ್ಥಾಪನೆ ಮಾಡಿದ್ದು. ಅದು ಆ ದಿನಗಳಲ್ಲಿ ಪಾಳು ಬಿದ್ದ ಮನೆಯಾಗಿತ್ತು. ಬಾರಾನಾಗೋರ್ ಮಠದಲ್ಲಿ ಯುವ ಶಿಷ್ಯರೆಲ್ಲರೂ ತೀವ್ರತಮವಾದ ತಪೋಮಯ ಜೀವನವನ್ನು ನಡೆಸಿರ್ತಾರೆ. ಆ ವಿವರವನ್ನೆಲ್ಲ ನಾವು ಗ್ರಂಥದಲ್ಲಿ ಓದಿದ್ದೇವೆ. ಬಾರಾನಾಗೋರ್ ಮಠ. ಬಾರಾನಾಗೋರ್ ಮಠ ಆದಮೇಲೆ ಕಾಶೀಪುರ ಸ್ಮಶಾನ ಘಾಟ್. ಕಾಶೀಪುರ ಸ್ಮಶಾನ ಘಾಟ್ ಅಂದರೆ ಅದು ಕಾಶೀಪುರ ಅಂತನ್ನುವ ಏರಿಯಾದಲ್ಲಿ ಬರುವಂತಹ ಸ್ಮಶಾನ, ಗಂಗೆಯ ದಡದ ಮೇಲೆ ಇದೆ. ಅಲ್ಲಿ ಶ್ರೀರಾಮಕೃಷ್ಣರ ಅಂತ್ಯಕ್ರಿಯೆಯನ್ನು ಮಾಡಲಾಗಿರುತ್ತೆ. ಈಗ ಅದನ್ನು ಸ್ಮಶಾನದಿಂದ ಒಂದು ಗೋಡೆ ಹಾಕಿ ಪಾರ್ಟಿಷನ್ ಥರ ಮಾಡಿ ಅದನ್ನು ಮಾನ್ಯುಮೆಂಟ್ ಥರ ಸ್ಮಾರಕದ ರೀತಿಯಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಶ್ರೀರಾಮಕೃಷ್ಣರ ಅಂತ್ಯಕ್ರಿಯೆಯನ್ನು ಮಾಡಿದಂತಹ ಸ್ಥಳ ಅದು ಕಾಶೀಪುರ ಸ್ಮಶಾನ ಘಾಟ್. ಸ್ಮಶಾನ ಘಾಟ್ ಅಲ್ಲಿನೇ ದುರ್ಗಾದೇವಿ, ಗೌರಿಮಾ, ಮಾಸ್ಟರ್ ಮಹಾಶಯ, ಸ್ವಾಮಿ ಅಭೇದಾನಂದರು ಇವರ ಸಮಾಧಿಯನ್ನು ಮಾಡಲಾಗಿದೆ. ನಾವು ಆ ಕಾಶೀಪುರ ಸ್ಮಶಾನ ಘಾಟಲ್ಲಿ ಗಂಗೆಯ ದಡದ ಮೇಲೆ ನಿಂತುಕೊಂಡ್ರೆ ಎದುರುಗಡೆಯೇ ನೇರವಾಗಿ ಸ್ವಾಮಿ ವಿವೇಕಾನಂದರ ಮಂದಿರ, ಶ್ರೀಮಾತೆ ಮಂದಿರ, ಬ್ರಹ್ಮಾನಂದರ ಮಂದಿರ, ಶ್ರೀರಾಮಕೃಷ್ಣರ ಭವ್ಯ ಮಂದಿರ ಕಾಣಿಸುತ್ತೆ. ಬೇಲೂರು ಮಠಕ್ಕೆ ರೈಟ್ ಆಪೋಸಿಟ್ ಅಲ್ಲಿ ಎದುರುಗಡೆಯಲ್ಲಿ ಈ ಕಾಶೀಪುರ ಸ್ಮಶಾನ ಘಾಟನ್ನು ನಾವು ನೋಡ್ತೇವೆ.